ತಾಯಿಯ ಆಸೆಯನ್ನ ನೆರವೇರಿಸಿದ್ದಾರೆ ನಟ ಪ್ರಭುದೇವ. ಹುಟ್ಟೂರಿನಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರವನ್ನ ಮಾಡಿಸಿದ್ದಾರೆ. ನಂಜನಗೂಡಿನ ಕೆಂಬಾಲು ಗ್ರಾಮದ ದೇಗುಲ ತಾಯಿ ಆಸೆಯಾಗಿತ್ತು. ಈ ನಿಟ್ಟಲ್ಲಿ ತಾಯಿ ಆಸೆಯನ್ನ ನೆರವೇರಿಸಿದ್ದಾರೆ ಅವರು. ದೇವಸ್ಥಾನದ ಜೀರ್ಣೋದ್ಧಾರವನ್ನ ಮಾಡಿಸಿದ್ದಾರೆ. ಮಹದೇಶ್ವರ ಸ್ವಾಮಿ ದೇವಸ್ಥಾನ ಅದು ಜೀರ್ಣೋದ್ಧಾರವನ್ನ ಮಾಡಲಾಗಿದೆ. ದೇಗುಲದಲ್ಲಿ ಪೂಜೆಯನ್ನ ನೆರವೇರಿಸಿದ್ದಾರೆ ಪ್ರಭುದೇವ. ಸುಮಾರು ಒಂದು 25 ಲಕ್ಷ ವೆಚ್ಚದಲ್ಲಿ ದೇಗುಲದ ಜೀರ್ಣೋದ್ಧಾರವನ್ನ ಮಾಡಿಸಿದ್ದಾರೆ. ಇನ್ನು ದೇವಸ್ಥಾನದಲ್ಲಿ ಹೋಮ ಹವನ ಪೂಜೆ ಪುನಸ್ಕಾರದಲ್ಲಿ ಪ್ರಭುದೇವ ಕುಟುಂಬಸ್ಥರು ಪಾಲ್ಗೊಂಡಿದ್ದಾರೆ. ನೋಡಿ, ಇಂಡಿಯನ್ ಮೈಕಲ್ ಜಾಕ್ಸನ್ ಅಂತ ಪ್ರಭುದೇವ ಅವರನ್ನ ಕರೀತಾರೆ. ಅವ್ರು ನಮ್ಮ ಕರ್ನಾಟಕದವರು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ಅವ್ರ ತಾಯಿಗೊಂದು ಮಹದಾಸೆ ಇತ್ತಂತೆ, ತಮ್ಮ ಹುಟ್ಟೂರಲ್ಲಿ ಇರುವಂಥ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿಸ್ಬೇಕು ಅಂತೆ. ಆದ್ರಂತೆ ಅವ್ರ ಮಗ ಇದೀಗ ಆ ಆಸೆಯನ್ನ, ಕನಸನ್ನ ಈಡೇರಿಸಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಆನಂದ್. ಆನಂದ್, ಈಗ ಪ್ರಭುದೇವ ತಾಯಿ ಆಸೆಯಂತೆ ಜೀರ್ಣೋದ್ಧಾರ ಮಾಡಿಸಿದ್ದಾರೆ. ಯಾವಾಗಿನ ಜೀರ್ಣೋದ್ಧಾರ ಆಗಿತ್ತು, ಸುಮಾರು ಎಷ್ಟು ಖರ್ಚಾಗಿದೆ, ಇವತ್ತು ಪೂಜೆ ಪುನಸ್ಕಾರ ಎಲ್ಲ ಯಾವ ತರ ನಡೀತಾ ಇದೆ, ಮತ್ತೆ ಗ್ರಾಮಸ್ಥರು ಏನ್ ಹೇಳ್ತಾರೆ ಇವ್ರ ಕೆಲ್ಸಕ್ಕೆ?
ಶರ್ಮಿತಾ, ಏನು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಕೆಂಬಾಳು ಗ್ರಾಮದಲ್ಲಿ ಸುಮಾರು 25 ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿ ಸೂಪರ್ ಸ್ಟಾರ್ ಪ್ರಭುದೇವ ಅವರು ತನ್ನ ತಾಯಿಯ ಆಸೆಯಂತೆ ಮಹದೇಶ್ವರ ಸ್ವಾಮಿಯ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯವನ್ನ ಮಾಡಿರುವಂತದ್ದು. ಸುಮಾರು ಕೆಲವು ವರ್ಷಗಳ ಹಿಂದೆ ಅವರ ತಾಯಿ ಮಹಾದೇವಮ್ಮ ಏನಿದ್ದಾರೆ ಅವರು ಅಲ್ಲಿ ಒಂದು ಜಮೀನನ್ನ ತೆಗೆದುಕೊಂಡಿರ್ತಾರೆ. ಆ ಜಮೀನಿನ ಪಕ್ಕದಲ್ಲೇ ಈ ದೇವಸ್ಥಾನ ಇರುವಂತದ್ದು. ಅಲ್ಲಿ ಕೆಂಬಾಳು ಗ್ರಾಮದ ಜನರ ಏನು ಒಂದು ಮಾತು ಸಹ ಅದೇ ಆಗಿರುತ್ತೆ. ಈ ದೇವಸ್ಥಾನ ತುಂಬಾ ಹಳೆಯದಾಗಿದೆ, ಶಿಥಿಲಾವಸ್ಥೆಯಲ್ಲಿದೆ, ಇದನ್ನ ಮಾಡಿಸ್ಕೊಡ್ಲಿಕ್ಕಾಗುತ್ತಾ ಅಂತ ಒಮ್ಮೆ ಅವರ ತಾಯಿಯನ್ನ ಕೇಳ್ಕೊಂಡಿರ್ತಾರೆ. ಇದೇ ನಿಟ್ಟಿನಲ್ಲಿ ಅವರ ತಾಯಿಯು ಕೂಡ ತನ್ನ ಮಗನ ಬಳಿ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿರ್ತಾರೆ. ತನ್ನ ಆ ತಾಯಿಯ ಆಸೆಯಂತೆ ಸುಮಾರು 25 ಲಕ್ಷ ರೂಪಾಯಿಯನ್ನ ಕೆಂಬಾಳು ಗ್ರಾಮದ ದೇವಸ್ಥಾನಕ್ಕೆ ಖರ್ಚು ಮಾಡಿ ಸ್ವತಃ ತನ್ನ ಕುಟುಂಬಸ್ಥರನ್ನೆಲ್ಲ ಕರೆದುಕೊಂಡು ಬಂದು ಬೆಳಗಿನಿಂದಲೂ ಕೂಡ ಪೂಜೆ ಪುನಸ್ಕಾರ ಹೋಮ ಹವನದಲ್ಲಿ ನಟ ಪ್ರಭುದೇವ್ ಅವರು ಭಾಗಿಯಾಗಿದ್ರು. ಅಲ್ಲದೆ ದೇಶಾದ್ಯಂತ ಹೆಸರು ಮಾಡಿದ್ರು ಕೂಡ ಅವರು ತನ್ನ ಮೂಲವಾದ ದೂರ ಕೆಂಬಾಳು ಗ್ರಾಮವನ್ನ ಮರ್ತಿಲ್ಲ. ಅದೇ ಸೊಗಡಿನ, ಅಂದ್ರೆ ಅವರು ಮಾತಾಡಿದ್ರೆ ಗೊತ್ತಾಗುತ್ತೆ, ಮೈಸೂರು ಭಾಗದ ಗ್ರಾಮೀಣ ಭಾಷೆಯಲ್ಲೇ ಮಾತಾಡೋದು. ಇಂದು ಸಹ ಬೆಳಗಿನಿಂದಲೇ ಪೂಜೆ ಪುನಸ್ಕಾರ ಹೋಮ ಹವನದಲ್ಲಿ ಭಾಗಿಯಾಗಿದ್ರು. ಅಲ್ಲದೆ ತನ್ನ ತಾಯಿಯ ಆಸೆಯಂತೆ ತನ್ನ ಜಮೀನಿನ ಪಕ್ಕದಲ್ಲೇ ಇರುವಂತಹ ಹಳೆ ದೇವಸ್ಥಾನವನ್ನ ಮತ್ತೆ ಇದೀಗ ಜೀರ್ಣೋದ್ಧಾರ ಮಾಡಿಸಿ ಅದೇ ಹೊಸದಾಗಿ ನಿರ್ಮಾಣ ಮಾಡಿ ತನ್ನ ತಾಯಿಯ ಆಸೆಯನ್ನ ಪೂರ್ಣಗೊಳಿಸಿರುವಂತದ್ದು. ಸುತ್ತಮುತ್ತಲ ಗ್ರಾಮಸ್ಥರು ಸಹ ಪ್ರಭುದೇವ ಅವರ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ತನ್ನ ತಾಯಿಯ ಆಸೆಯಂತೆ ಕೇವಲ ದುಡ್ಡನ್ನ ಕೊಟ್ಟು ಸುಮ್ಮನೆ ಆಗ್ಬೋದಾಗಿತ್ತು, ಆದ್ರೆ ಆ ಕೆಲಸಕ್ಕೆ ಪ್ರಭುದೇವ ಅವರು ಮುಂದಾಗಿಲ್ಲ. ಬದಲಿಗೆ ಖುದ್ದು ತಾವೇ ನಿಂತು ಪೂಜೆ ಪುನಸ್ಕಾರಗಳಲ್ಲೂ ಕೂಡ ಭಾಗಿಯಾಗಿರೋದು ನಿಜಕ್ಕೂ ಕೂಡ ಪ್ರಭುದೇವ ಅವರ ಸರಳತೆಗೆ ಸಾಕ್ಷಿಯಾಗಿದೆ ಎನ್ನುವಂಥದ್ದು ಗ್ರಾಮಸ್ಥರ ಮಾತು ಸಹ ಆಗಿರುವಂತದ್ದು. ಶರ್ಮಿತಾ,
ಆನಂದ್, ನೀವು ಹೇಳ್ತಾ ಇದ್ರಿ ಜಮೀನ್ ತಗೊಂಡಂತ ಸಂದರ್ಭದಲ್ಲಿ ಪ್ರಭುದೇವ ಅವರ ತಾಯಿಗೆ ಅವರಿನ ಗ್ರಾಮಸ್ಥರು ಇದೊಂದು ಜೀರ್ಣೋದ್ಧಾರ ಮಾಡ್ಕೊಡಕ್ಕಾಗುತ್ತಾ ಈ ದೇವಸ್ಥಾನ ಅಂತ ಕೇಳ್ಕೊಂಡಿದ್ರು ಅಂತ ಹೇಳಿ. ಇಲ್ಲಿ ಕಂಪ್ಲೀಟ್ ಖರ್ಚು ಪ್ರಭುದೇವ ಅವರೇ ಹಾಕಿದ್ರ ಅಥವಾ ಗ್ರಾಮಸ್ಥರು ಒಂದಿಷ್ಟು ಕೈ ಜೋಡಿಸಿದಾರ, ಒಂದಿಷ್ಟು ಹಣ ಕೊಟ್ಟಿದಾರ?
ಶರ್ಮಿತಾ, ಸುಮಾರು 25 ಲಕ್ಷ ರೂಪಾಯಿಯನ್ನ ಪ್ರಭುದೇವ ಅವರೇ ಖುದ್ದು ಕೊಟ್ಟಿರುವಂತದ್ದು. ಅಲ್ಲದೆ ಅವರೇ ಸಹ ತನ್ನ ಅಲ್ಲಿ ಸ್ನೇಹಿತ ಬಳಗಕ್ಕೆ ಹೇಳಿ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಬೇಕಾದಂತೆ ಎಲ್ಲಾ ಸರಕು ಸಾಮಾನುಗಳನ್ನು ಕೂಡ ಒದಗಿಸಿರುವಂತದ್ದು. ಅಲ್ಲದೆ ಖುದ್ದು ದೇವಸ್ಥಾನ ನಿರ್ಮಾಣ ಕಾರ್ಯ ಯಾವಾಗ ಶುರುವಾಯಿತು ಅವಾಗಿನಿಂದ ಹಿಡಿದು ಬೆಳಿಗ್ಗೆ ಪೂಜೆ ಮಾಡುವವರೆಗೂ ಸಹ ಎಲ್ಲವನ್ನು ಕೂಡ ಪ್ರಭುದೇವ ಅವರೇ ನೋಡಿಕೊಂಡಿದ್ದಾರೆ. ಅಲ್ಲದೆ ಇನ್ನು ಮಾತನ್ನು ಸಹ ಕೊಟ್ಟಿರುವಂತದ್ದು ಏನಪ್ಪಾ ಅಂತಂದ್ರೆ, ಮುಂದೆ ಏನಾದ್ರೂ ಹೆಚ್ಚಿನ ಧನ ಸಹಾಯ ಬೇಕಾದ್ರೆ ಅಥವಾ ದೇವಸ್ಥಾನಕ್ಕೆ ಬೇಕಾದ ಹೆಚ್ಚಿನ ಏನಾದ್ರೂ ವಸ್ತುಗಳು ಬೇಕಾದ್ರೆ ಅದನ್ನು ಸಹ ನಾನು ಮಾಡ್ಕೊಡ್ತೇನೆ ಅನ್ನುವ ಮಾತನ್ನು ಸಹ ಗ್ರಾಮಸ್ಥರಿಗೆ ಪ್ರಭುದೇವ ಅವರು ಕೊಟ್ಟಿರುವಂತದ್ದು. ಅಲ್ಲದೆ ಮೂಲ ಮೈಸೂರು ಏನಿದೆ ಪ್ರಭುದೇವ ಅವರದು, ನನ್ನ ಕೈಲಾದ ಸಹಾಯವನ್ನು ನಾನು ಮಾಡ್ತೇನೆ ಅನ್ನುವಂತ ಮಾತನ್ನು ಸಹ ಭರವಸೆಯ ಮಾತುಗಳನ್ನ ಅಲ್ಲಿನ ಗ್ರಾಮಸ್ಥರಿಗೆ ಹಾಗೂ ಅವರ ತಾಯಿಯ ಆಸೆ ಅಂತ ಈಗ ದೇವಸ್ಥಾನವನ್ನ ಕಟ್ಟಿಕೊಟ್ಟಿದ್ವಿ. ಆ ಮುಂದಕ್ಕೆ ಏನಾದ್ರೂ ಹೆಚ್ಚಿಗೆ ಬೇಕಾದ್ರೆ ಕಾಂಪೌಂಡ್ ನಿರ್ಮಾಣ ಆಗಿರ್ಬೋದು, ಮತ್ತೊಂದು ಕೂಡ ಮಾಡ್ಕೊಡ್ತೇನೆ ಅನ್ನುವ ಭರವಸೆಯನ್ನ ಪ್ರಭುದೇವ ಅವರು ಕೊಟ್ಟಿರುವಂತದ್ದು. ಶರ್ಮಿತಾ.
ಈ ದೇವಸ್ಥಾನದ ಇತಿಹಾಸ ಏನ್ ಹೇಳುತ್ತೆ ಆನಂದ್? ಪ್ರತಿ ಗ್ರಾಮದಲ್ಲೂ ಕೂಡ ಒಂದು ಗ್ರಾಮ ದೇವರು ಅಂತ ಏನಿರುತ್ತೆ, ತುಂಬಾ ಪವರ್ಫುಲ್ ಅಂತಾನೆ ಜನ ನಂಬೋದು. ಎನಿವೇಸ್ ಅವ್ರವ್ರ ನಂಬಿಕೆಗೆ ಬಿಟ್ಟಂತ ವಿಷಯ. ಆದ್ರೆ ಧಾರ್ಮಿಕ ಆಚರಣೆ ಮಾಡೋರು ಆಧ್ಯಾತ್ಮಿಕವಾಗಿ ಇದನ್ನ ಪವರ್ಫುಲ್ ಅಂತಾನೆ ನಂಬ್ತಾರೆ. ಈ ದೇವಸ್ಥಾನದ ಇತಿಹಾಸ ಏನ್ ಹೇಳುತ್ತೆ ಆನಂದ್?
ಶರ್ಮಿತಾ, ಇದು ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ದೇವಸ್ಥಾನ, ಸುಮಾರು ನೂರಾರು ವರ್ಷದ ಇತಿಹಾಸ ಇರುವಂತದ್ದು. ಅಲ್ಲದೆ ಕೆಂಬಾಳು ಗ್ರಾಮ ಏನಿದೆ, ಸುತ್ತಮುತ್ತ ದೂರ ಗ್ರಾಮ ಇರ್ಬೋದು, ಉಳ್ಳಳ್ಳಿಯ ಸುತ್ತಮುತ್ತ ಜನರು ಪ್ರತಿ ಹಬ್ಬ ಹುಣ್ಣಿಮೆ ಅಮಾವಾಸ್ಯೆಗೂ ಕೂಡ ಬಂದು ಮಹದೇಶ್ವರ ಸ್ವಾಮಿಯ ದರ್ಶನವನ್ನ ಪಡಿತಾ ಇದ್ರು. ಆದ್ರೆ ಸದ್ಯಕ್ಕೆ ಅಲ್ಲಿ ಏನು ಪಾಳು ಬಿದ್ದಂತಹ ರೀತಿಯಲ್ಲಿ ಶಿಥಿಲಾವಸ್ಥೆಯಲ್ಲಿ ದೇವಸ್ಥಾನ ಇತ್ತು. ಅದೇ ವಿಚಾರಕ್ಕೆ ಅವರ ತಾಯಿ ಮಹಾದೇವಮ್ಮ ಅವರು ಪ್ರಭುದೇವ ಅವರ ಬಳಿ ಹೇಳ್ತಾರೆ, ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲವೂ ಕೂಡ ಇಲ್ಲಿ ಬಂದು ಪೂಜೆ ಪುನಸ್ಕಾರವನ್ನ ಮಾಡ್ತಾರೆ. ಹಾಗಾಗಿ ಮಹದೇಶ್ವರ ಸ್ವಾಮಿಯು ಸಹ ನಮ್ಮ ಕುಟುಂಬದ, ನಾವು ಸಹ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋದಾಗಲೆಲ್ಲ ಪೂಜೆ ಪುನಸ್ಕಾರವನ್ನ ಮಾಡ್ತೇವೆ. ಇಲ್ಲೂ ಸಹ ಒಂದು ಮಹದೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಹಾಗಾಗಿ ಇದನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಕೇಳ್ಕೊಂಡಿರುವಂತದ್ದು. ಸದ್ಯಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ಪ್ರಭುದೇವ ಅವರ ಕೆಲಸದಿಂದ ಖುಷಿಯಾಗಿರುವಂತದ್ದು.
Okay,
Sharmita.
fine, thank you Anand ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.